ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ನಮ್ಮ ಫ್ರೆಂಡ್ ಮನೆಗೆ ಮಿನಿ party ಉಂಟು, ಹಾಗಾಗಿ ಹೋಗ್ತಾ ಇದ್ದೀವಿ. ಸಂಡೇನೇ ಇಟ್ಕೊಂಡಿದ್ವಿ ಪಾರ್ಟಿನ. ನಮ್ಮ ಫ್ರೆಂಡ್ ಕಾರಲ್ಲೇ ಹೋಗ್ತಾ ಇದ್ದೀವಿ ಮನೆಗೆ. ಸಂಡೇ ಮತ್ತು ಮಕ್ಕಳು ಏಳೋದು ಕೂಡ ಲೇಟು, ಹಾಗಾಗಿ ಹೋಗೋದು ಸ್ವಲ್ಪ ಲೇಟೇ ಆಯಿತು. ಹನ್ನೆರಡು ಗಂಟೆ ಆಗಿತ್ತು ನಾವು ಹೋಗುವಷ್ಟರಲ್ಲಿ. ಅವರು ಕೂಡ ತಿಂಡಿ ಎಲ್ಲ ತಿಂದು ಕೆಲಸ ಮುಗಿಸಿ ಕಾಯ್ತಾಯಿದ್ರು ಯಾವಾಗ ಬರ್ತಾರೆ ಹೇಳಿ. ನಾವು ಕೂಡ ಹೋದ್ವಿ. ಅಷ್ಟರಲ್ಲಿ ಹೋಗಿ ಸ್ವಲ್ಪ ಚಹಾ ಕಷಾಯ ಕುಡಿದ್ವಿ. ಕುಡ್ದಾದ ನಂತರ ಮಸಾಲೆಗೆಲ್ಲ ತಯಾರಿ ಮಾಡ್ಕೋಬೇಕು. ಮನೆಯವರೆಲ್ಲ ಹೋಗಿದ್ರು ಚಿಕನ್ನು ಮತ್ತು ಮಟನನ್ನು ತರಲಿಕ್ಕೆ. ಹಾಗಾಗಿ ನಾವು ಮಸಾಲೆನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲರೂ ಸೇರಿದ್ವಿ, ನಮ್ಮ ಐದು ಜನ ಗ್ರೂಪ್ ಉಂಟು. ಎಲ್ಲರೂ ಸೇರಿ ಅಡುಗೆನ ಮಾಡ್ತಾಯಿದ್ದೀವಿ. ಮೊದಲಿಗೆ ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ ಎಲ್ಲ ಮಸಾಲೆ ಎಲ್ಲ ಮಾಡಿಕೊಂಡ್ವಿ. ಅಷ್ಟರಲ್ಲಿ ಮನೆಯವ್ರು ಬಂದರು. ಚಿಕನನ್ನು ತೆಗೆದ್ವಿ, ತೆಗೆದು ಕ್ಲೀನ್ ಮಾಡ್ತಾಯಿದ್ವಿ. ನಮ್ಮ ಫ್ರೆಂಡ್ ಮನೆ ಹತ್ರ ಈ ಥರ ಎಲ್ಲ ವ್ಯೂ ಇದೆ. ಲೇಔಟ್ ಇದು, ಲೇಔಟಲ್ಲಿ ಮನೆ ಕಟ್ಟಿದ್ದಾರೆ. ಹಾಗೆ ಮಸಾಲೆ ಕೂಡ ರೆಡಿ ಆಯಿತು. ಮೊದಲಿಗೆ ಚಿಕನ್ನು ಗ್ರೇವಿನ ಮಾಡುವ ಹೇಳಿ ಒಲೆನ, ದೊಡ್ಡ ಒಲೆ, ಎಲ್ಲರ ಮನೇಲೂ ಒಂದೊಂದು ಒಲೆ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಈ ಥರ party ಏನಾದರೂ ಆದರೆ ದೊಡ್ಡ ಒಲೆ ಮೇಲೆ ಅಡುಗೆಯನ್ನು ಮಾಡೋದು. ಮೊದಲಿಗೆ ಪಾತ್ರೆಯನ್ನು ಇಟ್ಟು ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀವಿ ಚಿಕನ್ ಗ್ರೇವಿ ಮಾಡಲಿಕ್ಕೀಗ. ಎಲ್ಲರೂ ಸೇರಿದರೆ ಬೇಗನೆ ಆಗಿಬಿಡುತ್ತೆ ಅಡುಗೆ. ಎರಡು ಎರಡೂವರೆ ಅನ್ನೋಷ್ಟೊತ್ತಿಗೆ ಅಡುಗೆ ಕೂಡ ಆಯಿತು. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿದರೆ ಬೇಗನೆ ಮುಗಿದ್ಬಿಡುತ್ತಲ್ವ. ಮೊದಲು ಎಣ್ಣೆನ ಹಾಕಿ ಈಗ ಚಿಕನ್ ಗ್ರೇವಿಗೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು ನಾಲ್ಕು ಹಸಿಮೆಣಸನ್ನು ಹಾಗೆ ಹಾಕ್ತಾಯಿದ್ದೀನಿ ಮುರಿದು. ತುಂಬಾ ಚೆನ್ನಾಗಾಗಿತ್ತು ಅಡುಗೆ, ಟೇಸ್ಟ್ ಕೂಡ ತುಂಬಾ ಹಾಗೇ ಇತ್ತು. ಚಿಕನು ಮಟನು ಚೆನ್ನಾಗಿತ್ತಲ್ವ, ಹಾಗಾಗಿ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಈಗ ಈರುಳ್ಳಿನ ಹಾಕ್ತಾಯಿದ್ದೀವಿ. ಈರುಳ್ಳಿನ ಹಾಕಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಬೇಕು. ಮುಚ್ಚಳನ ಮುಚ್ಚಿ ಒಂದು ಐದು ನಿಮಿಷ, ಒಂದೆರಡು ನಿಮಿಷ ಅಷ್ಟೆ ಫ್ರೈ ಮಾಡಬೇಕು ಚೆನ್ನಾಗಿ. ಫ್ರೈ ಮಾಡಾದ ನಂತರ ಇದಕ್ಕೆ ಒಂದು ನಾಲ್ಕು ಟೊಮ್ಯಾಟೊನ ಹಾಕ್ತಾಯಿದ್ದೀವಿ. ಚಿಕನ್ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇದೆ ಅಲ್ವಾ, ಹಾಗಾಗಿ ಸ್ವಲ್ಪ ಜಾಸ್ತಿ ಮಸಾಲೆನ ಹಾಕ್ತಾಯಿದ್ದೀವಿ. ಮೂರು ಕೆ ಜಿ ಚಿಕನ್ ಇದು. ಟೊಮೆಟೊ ಸ್ವಲ್ಪ ಮೆತ್ತಗಾದ ಮೇಲೆ ಚಿಕನನ್ನು ಹಾಕ್ತಾಯಿದ್ದೀವಿ. ನಾವು ಯೂಟ್ಯೂಬಿಗೆ ವೀಡಿಯೋ ಮಾಡ್ತಾಯಿದ್ದ ಮಾಡ್ತಾಯಿದ್ದೆ ಅಲ್ವ, ಹಾಗಾಗಿ ಒಬ್ಬೊಬ್ಬರು ಒಬ್ಬೊಬ್ಬರು ನಗ್ತಾಯಿದ್ರು. ಈಗ ಅವರು ಈರುಳ್ಳಿ ಹಾಕ್ತಾಯಿದ್ದಾರೆ, ಇವರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದಾರೆ ಅಂಥೇಳಿ ಎಲ್ಲ ತಮಾಷೆ ಮಾಡ್ತಾಯಿದ್ರು. ಹಾಗೆ ಮುಖ ಬೇಡ ಅಂದರು, ಮುಖ ತೋರಿಸೋದು ಬೇಡ ಅಂದರು, ಹಾಗಾಗಿ ಎಲ್ಲೂ ಮುಖನ ತೋರಿಸಿಲ್ಲ.
ಈಗ ಮಸಾಲೆ ಖಾರ ಪುಡಿನ ಬಿಜಾಪುರ ಸೈಡ್ ಮಾಡ್ತಾರಲ್ವ ಮಸಾಲೆ ಖಾರ ಪುಡಿ, ಅದನ್ನು ಹಾಕ್ತಾಯಿದ್ದೀವಿ. ಒಂದು ನಾಲ್ಕು ಸ್ಪೂನು, ನಾಲ್ಕರಿಂದ ಐದು ಸ್ಪೂನು. ಸ್ವಲ್ಪ ಅರಿಶಿನ ಪೌಡ್ರನ್ನ ಹಾಕ್ತಾಯಿದ್ದಾರೆ. ಹಾಕಿ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಬೇಕು ಚಿಕನ್ನು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದೆರಡು ನಿಮಿಷ ಮುಚ್ಚಿಡಬೇಕು. ಈಗ ಚಿಕನ್ ಎಣ್ಣೆ ಬಿಟ್ಟಿದೆ ಅಲ್ವ, ಈಗ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ ಹಾಗೆ ಟೊಮ್ಯಾಟೊ, ಈರುಳ್ಳಿ ಪೇಸ್ಟನ್ನು ರುಬ್ಕೊಂಡು ಇಟ್ಕೊಂಡಿದ್ವಿ, ಅದನ್ನು ಹಾಕ್ತಾಯಿದ್ದೀವಿ. ಈಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಒಂದು ಸಲ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಲ್ವಾ. ಇದು ಸ್ವಲ್ಪ ಕಲರ್ ಕಡಿಮೆ ಇದೆ ಖಾರದ ಪುಡಿದು, ಆದರೂ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಈಗ ಕೊಬ್ಬರಿ ಮತ್ತು ಸ್ವಲ್ಪ ಮೈಸ್ ಮಸಾಲೆ, ಕಾಳುಮೆಣಸು, ಚಕ್ಕೆ, ಲವಂಗ ಹಾಗೆ ಏಲಕ್ಕಿ ಹಾಕಿ ರುಬ್ಬಿರುವಂಥ ಕಾಯಿಯ ಪೇಸ್ಟನ್ನು ಇಲ್ಲಿ ಹಾಕ್ತಾಯಿದ್ದೀವಿ. ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ, ಅಂದರೆ ಗ್ರೇವಿ ಅಲ್ವಾ ದಪ್ಪನೇ ಇರಬೇಕು, ಹಾಗಾಗಿ ಒಂಚೂರು ನೀರು ಹಾಕಿ ಬೇಯಿಸಿದರೆ ಚಿಕನ್ ಗ್ರೇವಿ ರೆಡಿಯಾಗೋಯಿತು. ಅಷ್ಟರಲ್ಲಿ ಅನ್ನ ಮತ್ತು ಆ ಕಡೆ ಮಟನ್ ಸಾಂಬಾರು ಕೂಡ ಆಗಿತ್ತು. ಈಗ ಮುದ್ದೆಗೆ ಹಿಟ್ಟನ್ನು ಸಾಣಿಸ್ತಾ ಇದ್ದೀನಿ. ಮುದ್ದೆಗೆ ಹಿಟ್ಟು ಗಂಜಿನ ಹಾಕಿದರು. ಇದು ದೊಡ್ಡ ಪಾತ್ರೆಯಲ್ಲೇ ಇಟ್ಟಿದ್ದಾರೆ, ಜನ ಸ್ವಲ್ಪ ಜಾಸ್ತಿನೇ ಇದ್ವಿ, ನಮ್ಮ ಆರು ಫ್ಯಾಮಿಲಿ ಅಲ್ವಾ, ಹಾಗಾಗಿ ದೊಡ್ಡ ಪಾತ್ರೆನೇ ಇಟ್ಟಿದ್ದಾರೆ ಮುದ್ದೆಗೆ. ಈಗ ಕುದೀತಾ ಇದೆ. ಈ ಟೈಮಲ್ಲಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಮ್ಮ ಗ್ರೂಪಲ್ಲಿ ಒಂದೊಂದಕ್ಕೆ ಒಬ್ಬೊಬ್ಬರು ಸ್ಪೆಷಲಿಸ್ಟ್ ಆಗಿಬಿಟ್ಟಿದ್ದಾರೆ. ಮುದ್ದೆಗೊಬ್ಬರು, ಚಪಾತಿಗೊಬ್ಬರು, ಹಾಗೆ ರೊಟ್ಟಿ, ಚಿಕನ್ ಗ್ರೇವಿ, ಮೀನು ಸಾಂಬಾರಿಗೆ ಒಬ್ಬೊಬ್ಬರು ಒಂದೊಂದು ಥರ ಸ್ಪೆಷಲ್ ಮಾಡ್ತಾರೆ. ಹಾಗಾಗಿ ಮುದ್ದೆನ ನಮ್ಮಲ್ಲಿ ಪುಷ್ಪ ಅಂತ ಇದ್ದಾರೆ, ಅವರು ಚೆನ್ನಾಗಿ ಮಾಡೋದು ಮುದ್ದೆ. ಹಾಗಾಗಿ ಅವರೇ ಎಲ್ಲೇ ಪಾರ್ಟಿ ಮಾಡಿದ್ರು ಅವರಿದ್ದರೆ ಅವರೇ ಮುದ್ದೆ ಜಾಸ್ತಿ ಮಾಡೋದು.
ತುಂಬಾ ಚೆನ್ನಾಗಿ ಮಾಡ್ತಾರೆ ಮುದ್ದೆ, ಸ್ಮೂತಾಗಿರುತ್ತೆ. ಈಗ ಮುದ್ದೆ ಕೂಡ ಆಯಿತು. ಫ್ರೆಂಡ್ಸ್, ನೀವೇನಾದರೂ ನಮ್ಮ ವಿಡಿಯೋನ ಮೊದಲನೇ ಸಲ ನೋಡ್ತಾ ಇದ್ದರೆ ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಈಗ ಮುದ್ದೆ ಕೂಡ ರೆಡಿ ಆಯಿತು. ಈಗ ಕ್ಯಾರೆಟು ಸೌತೆಕಾಯಿ ಎಲ್ಲ ಹೆರ್ಚಬೇಕಲ್ವ, ಲಾಸ್ಟಿಗೆ ಇಟ್ಕೊಳ್ತೀವಿ ಅದನ್ನು. ಲಾಸ್ಟಿಗೆ ಇಟ್ಕೊಂಡು ಸ್ವಲ್ಪ ಹಸಿವಾದರೆ ಆ ಟೈಮಿಗೆ ಸ್ವಲ್ಪ ಕ್ಯಾರೆಟು ಸೌತೆಕಾಯಿ ತಿಂತ ಅದನ್ನು ಹೆರ್ಚಿ ಮುಗಿಸಿದ್ರೆ ಊಟಕ್ಕೆ ಎಲ್ಲ ರೆಡಿ ಆಯಿತು. ಈಗ ಗಂಡು ಮಕ್ಕಳೆಲ್ಲ ಕೂತ್ಕೊಂಡು ಊಟನ ಮಾಡಿದರು ಒಂದು ರೌಂಡು. ತುಂಬಾ ಚೆನ್ನಾಗಾಗಿತ್ತು ಅಡುಗೆ, ಟೇಸ್ಟಾಗಿ. ಹಾಗೆ ಅವರೆಲ್ಲ ಊಟ ಆದಮೇಲೆ ಹೆಣ್ಮಕ್ಳು ನಾವೊಂದು ಸಲ ಊಟಕ್ಕೆ ಕೂತ್ಕೊಂಡ್ವಿ. ಊಟ ಮಾಡಿ ಸ್ವಲ್ಪ ಆ ಕಡೆ ಓಡಾಡಿ, ನಮ್ಮ ಮತ್ತೊಬ್ಬರು ಫ್ರೆಂಡ್ ಇದ್ದರು ಅಲ್ಲಿ, ಅವ್ರ ಮನೆಗೆ ಹೋಗಿ ಬರೋ ಅಷ್ಟೊತ್ತಿಗೆ ಸಂಜೆ ಆಗೇ ಹೋಯಿತು. ಸಂಜೆ ಚಿಟ್ಟೆ ಅಂದರೆ ಗುಬ್ಬಿಗಳೆಲ್ಲ ತುಂಬಾ ಚೆನ್ನಾಗಿ ಕೂತಿದ್ವು. ಅದೊಂಚೂರು ವಿಡಿಯೋ ಮಾಡಿದ್ವಿ. ಹೀಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಸಿಗೋಣ ಮತ್ತೊಂದು ಹೊಸ ವಿಡಿಯೋದಲ್ಲಿ. Thank you.